ಹೋಗಿ ಬ್ರಿಟಿಷನ್ ಕೇಳಿದ್ರು. ಅವ್ರು ಏನು ಮಾಡಿದ್ರು, ಅಣೆಕಟ್ಟು ಕಟ್ಟಿದ್ರೆ ನಮ್ಮ ಕ ನಮಗೆ ತೆರಿಗೆ ಕೊಡಬೇಕು, ಏನು ಕರೆಂಟಿಗೆ ಮಾತ್ರ ಕೊಡ್ತೀನಿ, ಎಲ್ಲರೂ ನಾನು ವ್ಯವಸಾಯ ಕೊಡಲ್ಲ ಅಂತ ಇವರು ಮೆಡ್ರಾಸ್ ಅವರು ಬ್ರಿಟಿಷರು ಒಂದು ಅವರು ಷರತ್ತು ಹಾಕಿದ್ರು. ಅದಕ್ಕೆ ತಿರ್ಗಾ ಬೇಜಾರಾಗಿ ಮನೆಗೆ ಬಂದರು. ಆಮೇಲೆ ಅದೇ ಬ್ರಿಟಿಷರು ಒಬ್ಬ ಅಧಿಕಾರಿ ಅವರು ನೆಲದಲ್ಲಿ ಅವ್ರು ಕಟ್ಕೊಳ್ಳೋದಕ್ಕೆ ಯಾಕೆ ಕೊಡ್ಬೇಕು, ಅನುಮತಿ ಕೊಡ್ರಿ ಅಂತೇಳಿ ಅವಾಗ ಅವ್ರಿಗೆ ಶಿಫಾರಸು ಮಾಡಿದ್ದಕ್ಕೆ ಅವ್ರು ಕೇಳಿದ್ರು, ಕಟ್ಟಬೇಕಂತ ಅವರು ಒಂದು ಒಂದು ಷರತ್ತು ಹಾಕಿದ್ರು. ಆಗಲಿ ಅಂತ ಹೇಳ್ಬಿಟ್ಟು ಅವ್ರ ಫೌಂಡೇಶನ್ ಹಾಕಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಡ್ಯಾಮ ಡ್ಯಾಮ್ಗೆ ಅಡಿಪಾಯ ಅಡಿಪಾಯ ಹಾಕಿದ್ರು. ಆಗ ನಮ್ಮ ಎಂ ವಿಶ್ವೇಶ್ವರಯ್ಯನವರು ಬಾಂಬೆಯಲ್ಲಿ ಅವರು ಒಂದು ಡ್ಯಾಮ್ಗೊಂದು ಸ್ಕೆಚ್ ಹಾಕ್ತಾ ಇದ್ರು. ಅವಾಗ ಕಟ್ಟಿದ್ರು. ಅವ್ರ ಹತ್ರ ಹಣ ಇರಲಿಲ್ಲ, ಹಣದ ಕೊರತೆ ಇತ್ತು. ಅವರು ನನ್ನ ಹತ್ರ ಹಣ ಇಲ್ಲ, ಬ್ರಿಟಿಷರ ಅಧಿಕಾರ ಕೊಟ್ಟವ್ರೆ ಡ್ಯಾಮ್ ಕಟ್ಟೋದಕ್ಕೆ, ನಾನು ಏನು ಮಾಡಬೇಕು ಅಂತ. ನನ್ನ ಹತ್ರ ಬೇಜಾರು ಒಡವೆ ಐತೆ, ತಗೋ ಮಾರ್ಬಿಡು, ಮಾರ್ಬಿಟ್ಟು ಅದಕ್ಕೆ ಎಷ್ಟು ಬರ್ತದೆ ಅಂತ ನೀವು ಕೆ ಆರ್ ಎಸ್ ಕಟ್ಟಿ ಜನರಿಗೆ ನೀರು ಕೊಡಿ ಫಸ್ಟು ಅಂತೇಳಿ ಇವತ್ತು ಆ ಮಹಾತಾಯಿ ಆ ಕೆ ಆರ್ ಎಸ್ ಕೊಡೋಕ್ಕೆ ತೊಂಬತ್ತೊಂಬತ್ತು ಭಾಗ ಆ ಹೆಣ್ಣು ಮಗು ಕೊಟ್ಟಂಥ ಭರವಸೆ ನೀವು ನೀರು ಯಾಕೆ ಹೇಳು, ಇವತ್ತು ದಿವಸ ಅನ್ನ ತಿಂತಾ ಇರೋದು ಕೆ ಆರ್ ಎಸ್ ಇಂದ, ದುಡಿಮೆ ಇರೋದು ಕೆ ಆರ್ ಎಸ್ ಇಂದ. ಅವಾಗ.
ಸರ್ ಎಲ್ರಿಗೂ ನಮಸ್ಕಾರ. ಆ, ನಾವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಿಕ್ಕಬಳ್ಳಾಪುರ, ಇಲ್ಲಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂತಹ ಮುದ್ದೇನಹಳ್ಳಿ ಗ್ರಾಮದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಏಳು ದಿನಗಳ ವಿಶೇಷ ವಾರ್ಷಿಕ ಶಿಬಿರವನ್ನ ಪಂಚವಟಿ ಶಿಕ್ಷಣ ಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದೀವಿ ಸರ್. ಈ ಒಂದು ವಾರ್ಷಿಕ ವಿಶೇಷ ಶಿಬಿರ ಇಪ್ಪತ್ತ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡು ಮೇ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಮುದ್ದೇನಹಳ್ಳಿ ಗ್ರಾಮದಲ್ಲಿ ನಾವು ವಿಶೇಷ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ.
ಏನು ನಮ್ಮ ಭಾರತ ದೇಶ ಕಂಡಂತಹ ಮಹಾನ್ ನಾಯಕ ಮಹಾತ್ಮ ಗಾಂಧೀಜಿಯವರು ಕಂಡಂತಹ ಕನಸು ನನಸಾಗುವ ನಿಟ್ಟಿನಲ್ಲಿ ಈ ಎನ್ ಎಸ್ ಎಸ್ ಅನ್ನ ಹುಟ್ಟು ಹಾಕಲಾಗಿದೆ. ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ ಒಂದ್ ಕಡೆ, ಗ್ರಾಮಗಳ ಉದ್ಧಾರ ಆಗದೆ ಒಂದು ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಗ್ರಾಮಗಳು ಸ್ವಚ್ಛವಾಗಿ ಸುಂದರವಾಗಿ ಅಭಿವೃದ್ಧಿ ಹೊಂದಬೇಕಾದ್ರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ಎನ್ ಎಸ್ ಎಸ್ ಸಂಸ್ಥೆಗಳನ್ನ ಸ್ಥಾಪನೆ ಮಾಡುವುದರ ಮೂಲಕ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು ಸ್ವಂತಿಕೆಯಿಂದ, ಸ್ವ ಇಚ್ಛೆಯಿಂದ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೋಬೇಕು. ಇವತ್ತಿನ ಮಕ್ಕಳೇ ಮುಂದಿನ ರಾಷ್ಟ್ರದ ಪ್ರಜೆಗಳು. ಅವರಲ್ಲಿ ರಾಷ್ಟ್ರೀಯ ಭಕ್ತಿಯನ್ನ, ನಾಯಕತ್ವದ ಗುಣಗಳನ್ನ, ಸಾಮಾಜಿಕ ಸಮಾನತೆಯನ್ನ ಸಾಧಿಸುವಂತಹ ನಿಟ್ಟಿನಲ್ಲಿ ಈ ರಾಷ್ಟ್ರೀಯ ಸ್ವಯಂ ಸೇವಾ ಯೋಜನೆಗಳು ಕೆಲಸ ಆಗಬೇಕು ಅಂತಕ್ಕಂತ ಒಂದು ಉದ್ದೇಶದ ಆಧಾರದ ಮೇಲೆ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲೂ ಈ ಒಂದು ಎನ್ ಎಸ್ ಎಸ್ ಘಟಕಗಳನ್ನ ಹೊಂದಿರ್ತೇವೆ. ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲೂ ಕೂಡ ಎರಡು ಎನ್ ಎಸ್ ಎಸ್ ಘಟಕಗಳಿದ್ದು ಸುಮಾರು ನೂರು ಜನ ಈ ವಿಶೇಷ ಶಿಬಿರದಲ್ಲಿ ಪಾಲ್ಗೊಂಡಿದ್ದಾರೆ. ನೂರು ಜನ ಸ್ವಯಂ ಸೇವಕರು ಈ ವಿಶೇಷ ಶಿಬಿರದಲ್ಲಿ ಪಾಲ್ಗೊಂಡಿದ್ದು, ನಾವು ಇಬ್ಬರು ಶಿಬಿರಾಧಿಕಾರಿಗಳು ಇದ್ದೀವಿ. ನನ್ನ ಹೆಸರು ನಾಗರಾಜ ಅಂತ ಹೇಳಿ, ಸಹ ಪ್ರಾಧ್ಯಾಪಕ, ಅರ್ಥಶಾಸ್ತ್ರ ವಿಭಾಗ ಹಾಗೂ ಎನ್ ಎಸ್ ಎಸ್ ಕಾರ್ಯಕ್ರಮ ಅಧಿಕಾರಿಗಳು. ಇನ್ನೊಬ್ಬರು ನಮ್ಮ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂತಹ ಡಾಕ್ಟರ್ ನಾಗೇಂದ್ರಯ್ಯ ಅವರು ಕೂಡ ಎನ್ ಎಸ್ ಎಸ್ ಕಾರ್ಯಕ್ರಮ ಅಧಿಕಾರಿಗಳು ಆಗಿರ್ತಾರೆ. ಅಲ್ಲದೆ ಈ ಒಂದು ವಿಶೇಷ ಶಿಬಿರದ ಸಹ ಶಿಬ ಶಿಬಿರಾಧಿಕಾರಿಗಳಾಗಿ ಪ್ರೊಫೆಸರ್ ವೆಂಕಟರಾಮು, ಅದೇ ರೀತಿ ಸಹ ಶಿಬಿರಾಧಿಕಾರಿಗಳಾಗಿ ಡಾಕ್ಟರ್ ಶ್ರೀನಿವಾಸ್ ಡಿ ವಿ ಅಂತಕ್ಕಂಥವರು ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ರೀತಿಯಾದಂತಹ ಒಂದು ಶ್ರಮವನ್ನು ವಹಿಸಿ ಈ ಒಂದು ಯೋಜನೆಯನ್ನ ಹಮ್ಮಿಕೊಂಡಿದ್ದೀವಿ. ವರ್ಷದ ಪೂರ್ತಿ ಈ ಒಂದು ಎನ್ ಎಸ್ ಎಸ್ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಿಕ್ಕೆ, ವಿದ್ಯಾರ್ಥಿಗಳಲ್ಲಿ ನಾಯಕತ್ವದ ಗುಣಗಳನ್ನ ಬೆಳೆಸಲಿಕ್ಕೆ ನಮ್ಮ ಕಾಲೇಜಿನ ಗೌರವಾನ್ವಿತ ಪ್ರಾಂಶುಪಾಲರಾಗಿರ್ತಕ್ಕಂತಹ ಡಾಕ್ಟರ್ ಮುನಿರಾಜು ಸರ್ ಅವರು ಕೂಡ ನಮಗೆ ಎಲ್ಲ ರೀತಿಯಲ್ಲಿ ಸಹಕಾರವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಸಮಾಜಮುಖಿಯಾದಂತಹ ಒಂದು ಕಾರ್ಯಕ್ರಮ ಅಂತ ಹೇಳಿ ನಾನು ಬಯಸ್ತೀನಿ ಸರ್.
ಸರ್, ಇವತ್ತು ಏನು ಇವತ್ತು ಆಯೋಜನೆ ಮಾಡಿದ್ದಾರೆ, ಏಳು ದಿನಗಳ ಕಾರ್ಯಕ್ರಮ, ಪ್ರಾಂಶುಪಾಲರು ಉಪನ್ಯಾಸಕರೆಲ್ಲ ಸೇರಿ ಎನ್ ಎಸ್ ಎಸ್ ಕ್ಯಾಂಪ್ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನ ಸರ್ ಎಂ ವಿಶ್ವೇಶ್ವರಯ್ಯನ ಮುದ್ದೇನಹಳ್ಳಿ ಜನ್ಮಭೂಮಿ ಆಗಿರ್ತಕ್ಕಂಥ ಮುದ್ದೇನಹಳ್ಳಿಯಲ್ಲಿ ಪ್ರಥಮ ದರ್ಜೆ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೆಲ್ಲ ಸೇರಿ ಈ ಒಂದು ಏಳು ದಿನ ಏನ್ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಮಹಾತ್ಮ ಗಾಂಧಿ ಕಂಡಂತ ಕನಸು ನನ್ಸಾಗ್ಬೇಕು, ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸೋದು, ಇನ್ನ ವಿವಿಧ ಕಾರ್ಯಕ್ರಮಗಳನ್ನ ಅಳವಡಿಸ್ಕೊಂಡಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ವಿವಿಧ ಗಣ್ಯರು ಭಾಗಿಯಾಗಿ ಉಪನ್ಯಾಸಕರು ಈ ಹಳ್ಳಿಯಿಂದ ತಳಮಟ್ಟದಿಂದ ಏನು ಗಾಂಧೀಜಿಯವ್ರ ಕನಸಿತ್ತು, ಈ ತಳಮಟ್ಟದಿಂದ ಸರಿಪಡಿಸ್ಕೊಂಡು ಹೋದ್ರೇನೆ ದೇಶ ಚೆನ್ನಾಗಿರೋದು. ಅದಕ್ಕಾಗಿ ಈ ಒಂದು ಮುದ್ದೇನಹಳ್ಳಿಯಲ್ಲಿ ವಿಶ್ವೇಶ್ವರಯ್ಯನ ಜನ್ಮಭೂಮಿಯಲ್ಲಿ ಇವರು ವಿಶ್ವ ಪ್ರಖ್ಯಾತಿ ಹೆಸರಾಗಂತಕ್ಕಂತ ವಿಶ್ವೇಶ್ವರ ಜನ್ಮ ಜನ್ಮಭೂಮಿಯಲ್ಲಿ ಇವರು ವಿಶೇಷವಾಗಿ ಅಳವಡಿಸಿರೋದು ಇದು ಒಳ್ಳೆ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ಆಹ್ವಾನ ಮಾಡಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.